ರೈತರ ಬಹುದೊಡ್ಡ ಕ್ರಾಂತಿಕಾರ ಕ್ರಾಂತಿಕಾರಿ ಚಳುವಳಿಗೆ ನಿನ್ನೆ ರಾಜ್ಯ ಸರ್ಕಾರ ಸ್ಪಂದನೆಯನ್ನ ಮಾಡಿ ಏನು ರೈತರ ಬೇಡಿಕೆ ಇತ್ತು ಮೂರ್ ಸಾವಿರದ ಐದ್ನೂರನ್ನ ಇಡೀ ರಾಜ್ಯ ವ್ಯಾಪ್ತಿ ಕಬ್ಬು ಬೆಳೆಗಾರರಿಗೆ ಆ, ದರವನ್ನ ನಿಗದಿ ಮಾಡ್ಬೇಕಂತ ಹೇಳಿ ಸರ್ಕಾರ ಮೂರ್ ಸಾವಿರದ ಮುನ್ನೂರನ್ನ ಒಪ್ಕೊಂಡು ಅದನ್ನ ಹೋರಾಟಕ್ಕ ರಾಜ್ಯ ಸರ್ಕಾರ ಸ್ಪಂದಿಸಿದೆ. ಅದರ ಜೊತೆ ನಾವು ಇವತ್ತು ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಎಲ್ಲರಿಗೂ ಕೂಡ ಇಡೀ ರಾಜ್ಯ ವ್ಯಾಪ್ತಿ ಎಲ್ಲೂ ಕೂಡ ಅದರ ಇದನ್ನ ಮಿತ ಅದರ ಮಿತಿಯನ್ನ ಮಾಡಕ್ ಹೋಗ್ಬೇಡ್ರಿ. ಎಲ್ಲೂ ಕೂಡ ಈ ಕೆಲವೊಂದು ಕಡೆ ಹನ್ನೊಂದು ಪಾಯಿಂಟ್ ಐದು ಇದನ್ನಿದ್ದಂಥವರಿಗೆ ಮಾತ್ರ ಈ ರೀತಿ ನಾವು ಮೂರ್ ಸಾವಿರದ ಮುನ್ನೂರು ಕೊಡ್ತೀವಂತ ಏನು ಈ ಈ ಹೇಳಿಕೆಯನ್ನ ಕೊಟ್ಟಿದ್ರ ಅದು ಸಂಪೂರ್ಣವಾಗಿ ರಾಜ್ಯವ್ಯಾಪ್ತಿ ಅನ್ವಯ ಆಗ್ಬೇಕು. ಎಲ್ಲಾ ರೈತರಿಗೂ ಕೂಡ ಮೂರ್ ಸಾವಿರದ ಮುನ್ನೂರ ದರನ ಸಿಗ್ಬೇಕು. ಈ ಒಂದು ಹೋರಾಟಕ್ಕೆ ಬಹುದೊಡ್ಡ ನಮ್ಮ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದಲ್ಲಿ ಈ ಹೋರಾಟವನ್ನ ತಗೊಂಡೋಗಿರುವಂತ ಎಲ್ಲ ಮಾಧ್ಯಮದ ಮಿತ್ರರಿಗೂ ಕೂಡ ನಾನು ವಿಶೇಷವಾದಂತ ಧನ್ಯವಾದಗಳನ್ನ ಸಲ್ಲಿಸಿ, ಮತ್ತೆ ನಾಡಿನ ರೈತರ ಪರವಾಗಿ ಹೋರಾಟ ಮಾಡಿರುವಂತ ಎಲ್ಲ ಕನ್ನಡ ಪರ ಸಂಘಟನೆಗಳಿಗೂ ಮತ್ತು ನಾಡಿನ ರೈತರಿಗೂ ನಾ ವಿಶೇಷವಾದಂತ ಅಭಿನಂದನೆಗಳನ್ನ ಹೇಳಿ, ನಮ್ಮ ಈ ಹೋರಾಟಕ್ಕೆ ಸ್ಪಂದಿಸಿರುವಂತ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ, ಸಚಿವರುಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸಿ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಈ ಏನು ರೈತ ಪರ ಹೋರಾಟಕ್ಕೆ ಸಿಕ್ಕಿರುವಂತ ಈ ಜಯಕ್ಕ ನಾವೆಲ್ಲ ಕೂಡ ವಿಜಯೋತ್ಸವವನ್ನ ಆಚರಿಸ್ತಾ ಇದ್ದೀವಿ. ಅದೇ ತರನಾಗಿ ನಾನು ಹೇಳಿದಾಗೆ ಇಡೀ ರಾಜ್ಯ ವ್ಯಾಪ್ತಿ ಈ ಸರಿಸಮಾನವಾಗಿ ಎಲ್ಲರಿಗೂ ಕೂಡ ಮೂರ್ ಸಾವಿರದ ಮುನ್ನೂರು ಬೆಲೆ ಸಿಗಬೇಕು ಅಂತ ಹೇಳಿ ನಾನು ಒತ್ತಾಯನ ಮಾಡ್ತಾ ಇದ್ದೀನಿ.
ನೀವು ಕರವೇನು ಹೋಗಿ ನೀವು ಬೆಂಬಲ ಕೊಟ್ಟಿದ್ರಿ ರೈತರಿಗೆ. ಈಗ ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿ ಸರ್ಕಾರ ಈ ತೂಕದಲ್ಲಿ ಮೋಸ ಮಾಡ್ತಾರಲ್ಲ ಕಾರ್ಖಾನೆಯವರು, ಅವ್ರಿಗೆ ಏನ್ ಹೇಳ್ತೀರಿ?
ಇಲ್ಲ, ನಿಜವಾಗ್ಲೂ ಕೂಡ ಅದು ಆಗ್ಬಾರ್ದು. ಒಂದ್ ಕಡೆ ಬೆಣ್ಣೆ ಒಂದ್ ಕಡೆ ಸುಣ್ಣ ಅಂತದ್ ಆಗ್ಬಾರ್ದು. ಇಲ್ಲಿ ಆ ಮೂರ್ ಸಾವಿರದ ಮುನ್ನೂರನ್ನ ಕೊಟ್ಟು ತೂಕದೊಳಗಡೆ ಈ ಮೋಸ ಯಾವುದೇ ಕಾರಣಕ್ಕೆ ರೈತರಿಗೆ ಆಗ್ಬಾರ್ದು. ಯಾಕಂದ್ರ ಪ್ರಾಮಾಣಿಕವಾಗಿ ಬೆಳೆದಿರುವಂತ ಕಬ್ಬನ್ನ ಆ ಕಬ್ಬು ಒಂದು ಬರ್ಬೇಕು ಅಂತಂದ್ರೆ ಸಾಕಷ್ಟು ಶ್ರಮ ಇರ್ತದ. ಅದ್ರೊಳಗ ಏನಾದ್ರೂ ಮೋಸ, ತೂಕದೊಳಗ ಏನಾದ್ರೂ ಮೋಸ ಹೊಡಿತಂದ್ರೆ ನೇರವಾಗಿ ರೈತನ ಹೊಟ್ಟೆ ಮೇಲೆನೆ ಹೊಡೆದಂಗ ರೈತಗೆ ಬಹಳ ದೊಡ್ಡ ನಷ್ಟ ಆಗ್ತದ. ದಯವಿಟ್ಟು ಕಾರ್ಖಾನೆ ಎಲ್ಲಾ ಮಾಲೀಕರಲ್ಲಿ, ಕಾರ್ಖಾನೆ ಆಡಳಿತ ಮಂಡಳಿಗಳಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ತೂಕದಲ್ಲಿ ಮೋಸವನ್ನ ಆಗಬಾರ್ದು. ಆ ಅದೇನಾದ್ರೂ ಆಗಿದ್ದೆ ಅದಲ್ಲಿ ಈ ಕಂಡಂತ ನಾಡಿಗೆ ಮತ್ತ ದೊಡ್ಡ ದೊಡ್ಡ ಚಳುವಳಿಯನ್ನ ನೋಡ್ಬೇಕಾಗತ್ತೆ. ಹಾಗಾಗ್ಬಾರ್ದು. ಎಲ್ಲರೂ ಕೂಡ ಸರಿ ಸಮಾನವಾಗಿ ಎಲ್ಲೂ ಮೋಸ ಆಗದೆ ರೈತರಿಗೆ ಪ್ರಾಮಾಣಿಕವಾಗಿ ದರ ಮತ್ತು ಅದರ ಅದರ ಅವರ ಕಷ್ಟಪಟ್ಟ ಬೆಳೆದಿರುವಂತ ಕಬ್ಬಿಗೆ ಯೋಗ್ಯವಾದಂತ ಬೆಲೆ ಸಿಗ್ಬೇಕು ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಕೆಲವೊಂದು ಕೆಲವೊಂದು ಜಿಲ್ಲೆ ಒಳಗೆ ಇನ್ನೂ ರೈತರು
ಆದಷ್ಟು ಬೇಗ ಸೂಕ್ತ ಸರ್ಕಾರ ಜನಪ್ರತಿನಿಧಿಗಳಲ್ಲಿ ಹೋಗಿ ಏನು ಇದು ಬೆಳಗಾವಿಗೆ ಮೂರ್ ಸಾವಿರದ ಮುನ್ನೂರು ಇಡೀ ರಾಜ್ಯಕ್ಕೆ ಸಿಗ್ಬೇಕಂತ ನಾವೇನ್ ಹೇಳಿದೀವಲ್ಲ, ಅಲ್ಲೂ ಕೂಡ ಅವರ ಏನು ಸಮಸ್ಯೆ ಇದೆ ಆದಷ್ಟು ಬೇಗ ಅದು ಸರ್ಕಾರ ಸಮಸ್ಯೆಗೆ ಸ್ಪಂದಿಸಿ ಸೂಕ್ತವಾದಂತ ಪರಿಹಾರವನ್ನ ಕೊಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಓಕೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ,
ಎಲ್ಲ ಕನ್ನಡಿಗರಿಗೆ ಶರಣು ಶರಣಾರ್ಥಿ. ರೈತರ ವಿಜಯೋತ್ಸವವೇ ಕನ್ನಡ ಪರ ಹೋರಾಟಗಾರರ ವಿಜಯೋತ್ಸವ ಅಂತ ತಿಳಿದು ಇವತ್ತು ಬೆಳಗಾವಿಯ ಚೆನ್ನಮ್ಮ ವೃತ್ತದೊಳಗಡೆ ಕರ್ನಾಟಕ ರಕ್ಷಣಾ ವೇದಿಕೆ ಆ, ಸಹೋದರರು ಒಂದು ಆ, ಸಿಹಿ ಹಂಚಿ ಪಟಾಕಿ ಸಿಡಿಸುವ ಮೂಲಕ ಒಂದು ವಿಜಯೋತ್ಸವ ಆಚರಿಸ್ತಾ ಇದ್ದಾರೆ.
ಏನು ರಾಜ್ಯ ಸರ್ಕಾರ ನಿಗದಿತವಾದಂತಹ ಬೆಲೆಯನ್ನ ಕೊಡೋದ್ರ ಮುಖೇನ ರಾಜ್ಯ ಸರ್ಕಾರ ಇವತ್ತು ರೈತರಿಗೆ ಮೆಚ್ಚುಗೆಗೆ ಪಾತ್ರವಾಗಿರುವುದು. ಇವತ್ತು ರೈತರ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ಅವರ ಜೊತೆಗೆ ಕೈ ಜೋಡಿಸಿ ಹಲವಾರು ದಿನಗಳಿಂದ ಅವ್ರ ಜೊತೆಗೆ ಹೋರಾಟ ಮಾಡೋದ್ರ ಮುಖೇನ ನಾವು ಕೂಡ ಹೋರಾಟದಲ್ಲಿ ಭಾಗಿಯಾಗಿ ಆ ರೈತರಿಗೆ ಬೆಂಬಲವನ್ನ ಸೂಚಿಸಿದ ಸೂಚಿ ಸೂಚನೆಯನ್ನು ಕೊಟ್ಟು ಆ ರೈತರಿಗೆ ಶಕ್ತಿಯನ್ನು ನೀಡಿದಂತ ಕರವೇಗೂ ಕೂಡ ಇವತ್ತು ನಾವು ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರಿಗೆ ಆಗಿರ್ಬೋದು, ರಾಜ್ಯ ರೈತ ಮುಖಂಡರಿಗೆ ಆಗಿರ್ಬೋದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀವಿ. ಯಾಕಂದ್ರೆ ಇವತ್ತಿನ ಈ ಈ ರಾಜ್ಯದ ಈ ದೇಶದ ಬೆನ್ನೆಲುಬಾಗಿರುವಂತಹ ರೈತನ ಒಂದು ಶ್ರಮದಿಂದ ಇವತ್ತು ನಾವೆಲ್ಲ ಬದುಕಿರುವಂತದ್ದು. ಆ ಶ್ರಮಕ್ಕೆ ಇವತ್ತು ಏನು ನಿಗದಿತ ಕಬ್ಬಿನ ಬೆಲೆಗೆ ಬೆಳೆಗೆ ಏನು ದರವನ್ನು ನಿಗದಿ ಮಾಡಿದ್ದಾರೆ, ಇದು ನಮ್ಮ ಅಧ್ಯಕ್ಷರು ಹೇಳಿದಾಗೆ ಅದು ಕಾಮನ್ವಾಗಿರಬೇಕು. ಅದಕ್ಕೆ ಯಾವುದೇ ರೀತಿ ಪ್ಯಾಟೆಗಳನ್ನ ಹಚ್ಚೋದ್ರ ಮುಖೇನ ಈಗ ಹನ್ನೊಂದು ಹತ್ತು ಹನ್ನೆರಡು ಪ್ಯಾಟೆಗಳನ್ನು ಹಚ್ಚಿ ಅದಕ್ಕೆ ರೇಟ್ ನಿಗದಿ ಮಾಡಬಾರ್ದು. ಎಲ್ಲ ಕಬ್ಬ ಕಬ್ಬಿನ ಬೆಳೆಗಾರರಿಗೆ ಒಂದೇ ರೇಟನ್ನ ಮೂರ್ ಸಾವಿರದ ಮುನ್ನೂರು ಕೊಡಬೇಕನ್ನುವಂತ ವಿನಂತಿಯನ್ನು ಮಾಡ್ಕೊಳ್ತಾ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳು ಸಲ್ಲಿಸುತ್ತೇನೆ.
ಜಯವಾಗಲಿ, ಜಯವಾಗಲಿ,
ರೈತ ಪರ ಹೋರಾಟಕ್ಕೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ರೈತ ಪರ ಹೋರಾಟಕ್ಕೆ ಜಯವಾಗಲಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಜಯವಾಗಲಿ, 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 ಜಯವಾಗಲಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ ಸ್ಪಂದಿಸಿದ ರಾಜ್ಯ ಸರ್ಕಾರಕ್ಕೆ, ರಾಜ್ಯದ ಸರ್ಕಾರಕ್ಕೆ, ರಾಜ್ಯದ ಸಚಿವರುಗಳಿಗೆ, ಕಬ್ಬಿನ ನಿಗದಿತ ಬೆಲೆಯನ್ನು ರಾಜ್ಯ ಸರ್ಕಾರಕ್ಕೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕನ್ನಡದ ತಾಯಿ ಭುವನೇಶ್ವರಿಗೆ, ಕನ್ನಡದ ಭೀಷ್ಮ ಕೆ ನಾರಾಯಣ ಗೌಡ್ರಿಗೆ, ಕನ್ನಡದ ಭೀಷ್ಮ ಕೆ ನಾರಾಯಣ ಗೌಡ್ರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಗೆ, ಕ್ರಾಂತಿವೀರ ಶೂರ ಸಂಗೊಳ್ಳಿ ರಾಯಣ್ಣನಿಗೆ, ಬೆಳವಡಿ ಮಲ್ಲಮ್ಮನವರಿಗೆ, ಅಮಟೂರು ಬಾಳಪ್ಪನವರಿಗೆ, ಸಿಂಧೂರು ಲಕ್ಷ್ಮಣನವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ. ಕನ್ನಡ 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 ಕನ್ನಡ, ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ, ಮನೆಗೊಬ್ಬ ರಾಯಣ್ಣ, ಮನೆಗೊಬ್ಬ ರಾಯಣ್ಣ, ಮನೆಗೊಬ್ಬ ಓಬವ್ವ, ಮನೆಗೊಬ್ಬ ಓಬವ್ವ. ಕನ್ನಡ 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 ಕನ್ನಡ, ಕನ್ನಡ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ. ಮೇ ಹಕ್ಕು ಬದ್ಧ, ಮೇ ಹಕ್ಕು ಬದ್ಧ. ರೈತರ ಹೋರಾಟಕ್ಕೆ ಸ್ಪಂದಿಸಿದ ರಾಜ್ಯ ಸರ್ಕಾರಕ್ಕೆ, ರೈತರ ಕಷ್ಟಕ್ಕೆ ಸ್ಪಂದಿಸಿದ ರಾಜ್ಯದ ಮುಖ್ಯಮಂತ್ರಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಬೆಳಗಾವಿಯ ಚೆನ್ನಮ್ಮ ವೃತ್ತದೊಳಗಡೆ ಒಂದು ಪಟಾಕ್ಷಿ ಹಚ್ಚಿ ಸಿಡಿಸಿ ಸಿಹಿ ಹಂಚುವುದ್ರ ಮೂಲಕ ರೈತರ ಪರ ಗೆಲುವನ್ನ ಸಂಭ್ರಮಿಸ್ತಾ ಇದ್ದಾರೆ.
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ.